ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, pratap simha ಅತ್ಯಂತ ಪ್ರಭಾವಿ ಸಂಸದ, ಹಾಗೆ ಅಷ್ಟೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥ ವ್ಯಕ್ತಿ. ಅವರಿಗೆ ಈ ಬಾರಿ ಮೈಸೂರಿನ MP ticket ಕೈತಪ್ಪಿ ಹೋಗಿದೆ. ಅಷ್ಟೊಂದು ಜನಮನ್ನಣೆಯನ್ನ ಪಡೆದುಕೊಂಡು ಅಷ್ಟೊಂದು ಕೆಲಸಗಳನ್ನ ಮಾಡಿ ಯೂತ್ ಐಕಾನ್ ಆಗಿರುವ Pratap Simhaನಿಗೆ ಈ ಬಾರಿ ಯಾಕೆ ಟಿಕೆಟ್ ಕೊಡ್ತಿಲ್ಲ? ಇದರ ಹಿಂದೆ ಯಾರ ಕೈವಾಡ ಇದೆ? Yaduveerಗೆ ಈ ಟಿಕೆಟ್ ಸಿಕ್ಕಿದ್ದಾದರೂ ಹೇಗೆ? ಏನೆಲ್ಲ ರಾಜಕೀಯ ಲಾಬಿಗಳು ನಡೆದುವು ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಇದನ್ನ ಮರಿಬೇಡಿ. ಮೈಸೂರಿನ ಮಹಾರಾಜ yaduveer wadiyar ರಾಜಕೀಯಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದೋರಿಗೆ ಇವತ್ತು MP ticket ಸಿಕ್ಕಿದೆ. ಅದು BJPಯಿಂದ. ಮೈಸೂರು ಕೊಡಗು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಜನಮನ್ನಣೆ ಪಡೆದಿರುವಂತಹ Pratap Simhaನಿಗೆ ಟಿಕೆಟ್ ಮಿಸ್ ಆಗಿದೆ. Pratap Simhaರ ಮೇಲೆ ಯಾವುದೇ ಭ್ರಷ್ಟಾಚಾರ ಆರೋಪ ಇಲ್ಲ, ಯಾವುದೇ ದೂರುಗಳಿಲ್ಲ, ಅಭಿವೃದ್ಧಿಯನ್ನ ಮಾಡಿಲ್ಲ ಅನ್ನಂಗಿಲ್ಲ. ಸಂಸದರ ನಿಧಿ ಬಳಕೆಯಲ್ಲಿ ರಾಜ್ಯಕ್ಕೆ ನಂಬರ್ 1 ಅನ್ನೋ ಹೆಗ್ಗಳಿಕೆ ಇದ್ರೂ ಈ ಬಾರಿ ಟಿಕೆಟ್ ಕೈತಪ್ಪಿದೆ ಅಂದ್ರೆ ಅದಕ್ಕೆ ಕಾರಣ ಯಾರಿರ್ಬೋದು ಅನ್ನೋ ಪ್ರಶ್ನೆಗಳು ಓಡಾಡ್ತಿವೆ. ರಾಜ್ಯದ ನಾಯಕರು ಅಷ್ಟು ಪ್ರಭಾವ ಮಾಡಿಲ್ಲ. ಯಾಕಂದ್ರೆ Pratap Simha direct Narendra Modi, Amit Shah, JP Nadda ಅವರ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ. ಈ ನಿರ್ಧಾರವನ್ನ ರಾಜ್ಯದ ನಾಯಕರು ತಗೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಆ ಪ್ರಭಾವಿ ವ್ಯಕ್ತಿ ಯಾರು ಗೊತ್ತಾ? ಅವರು ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್, ರಾಜಸ್ಥಾನದ ಅತ್ಯಂತ ಪ್ರಭಾವಿ ವ್ಯಕ್ತಿ. ಯಾರಿದು ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಅಂದ್ರೆ, ಇವರು ಡೈರೆಕ್ಟ್ narendra modi, ಅಮಿತ್ ಶಾ ಜೊತೆಯಲ್ಲಿ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ. ರಾಜಸ್ಥಾನದ ದೊಡ್ಡ ಮನೆತನದ bjp ಪಕ್ಷದ ದೊಡ್ಡ ವರಿಷ್ಠ ಅಂತಾನೆ ಹೇಳ್ಬಹುದು. ಇವರು ಮೈಸೂರಿನ ಮಹಾರಾಜ Yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ MP ticket ಅನ್ನ ಕೊಡಿಸಿದ್ದಾರೆ. ಹಾಗಾದ್ರೆ ಯಾಕೆ Pratap Simhaನಿಗೆ ಟಿಕೆಟ್ ಮಿಸ್ ಆಗಿ ಮಹಾರಾಜರಿಗೆ ಕೊಡಿಸಿದ್ರು ಅಂತ ಕೇಳಿದ್ರೆ, ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಬೇರಾರು ಅಲ್ಲ, Yaduveerಗೆ ಹೆಣ್ಣು ಕೊಟ್ಟ ಮಾವ, ತ್ರಿಷಿಕಾ ಕುಮಾರಿಯ ಸ್ವಂತ ತಂದೆ. ಅವರು ತನ್ನ ಅಳಿಯನಿಗೆ ಮೈಸೂರಿನ ಟಿಕೆಟ್ ಕೊಡಿಸಿದ್ದಾರೆ. ಅವರು ಕೇವಲ ದೊಡ್ಡ ಮನೆತನ ಎಂಬ ಹೆಸರಿಂದ ಈ ಕೆಲಸ ಮಾಡಿಲ್ಲ, ಅದು ಕೇಂದ್ರದಲ್ಲಿ ನಡೆಯೋದೂ ಇಲ್ಲ. ಇಲ್ಲಿ ಹರ್ಷವರ್ಧನ್ ಸಿಂಗ್ BJPಯ ಸೀನಿಯರ್ ಲೀಡರ್. ಅವರು ಕೂಡ ರಾಜಸ್ಥಾನದಿಂದ ಸಂಸದರಾಗಿ ಸೇವೆಯನ್ನ ಸಲ್ಲಿಸಿದವರು. ಹರ್ಷವರ್ಧನ್ ಸಿಂಗ್ ಕೇಂದ್ರದಲ್ಲಿ ನಾಯಕರ ಮನವೊಲಿಸಿ ಕಾಡಿ ತನ್ನ ಮಗಳ ಅಳಿಯನ ಭವಿಷ್ಯ ಚೆನ್ನಾಗಿರಲಿ ಅನ್ನೋ ಪಟ್ಟಿಗೆ ಬಿದ್ದು ಈ ಕಾರ್ಯ ಮಾಡಿದ್ದಾರೆ. Yaduveerಗೆ ರಾಜಕೀಯ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ. 2018ರ ವಿಧಾನಸಭೆ ಚುನಾವಣೆಯಲ್ಲೂ ಅವಕಾಶಗಳು ಬಂದಿದ್ವು. 2023ರ ವಿಧಾನಸಭಾ ಚುನಾವಣೆಗೂ Yaduveerಗೆ ಅವಕಾಶಗಳು ಇದ್ವು. ಆದರೆ ಅದನ್ನ ತಿರಸ್ಕಾರ ಮಾಡಿದ್ರು. ಆದರೆ ಈಗ ತಮ್ಮ ಮಾವ ಹರ್ಷವರ್ಧನ್ ಸಿಂಗ್ನ ಪ್ರಭಾವಕ್ಕೆ ಒಲಿದು ಒಪ್ಪಿಕೊಂಡಿದ್ದಾರಂತೆ. ಒಡೆಯರ್ ಕುಟುಂಬಕ್ಕೆ ಈ ರಾಜಕಾರಣ ಹೊಸದೇನಲ್ಲ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು 1984ರಲ್ಲೇ ಸಂಸದರಾಗಿದ್ರು. ಅದು ಕಾಂಗ್ರೆಸ್ನಿಂದ. BJPಗೆ ಬಂದು ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಹೋಗಿದ್ರು. 2004ರಲ್ಲಿ ಅದೇ ಎಲೆಕ್ಷನ್ನಲ್ಲಿ ಸೋತರು. ಪ್ರಾರಂಭದಲ್ಲಿ ಬಹಳಷ್ಟು ವಿರೋಧವನ್ನ ಎದುರಿಸಿದ ನರಸಿಂಹರಾಜ ಒಡೆಯರು 4 ಬಾರಿ ಗೆದ್ದು 2 ಬಾರಿ ಸೋತಿದ್ರು. ಏನೇ ವಿರೋಧಗಳಿದ್ರೂ ಮಹಾರಾಜರು ಅನ್ನೋ ಕಾರಣಕ್ಕೆ ಮೈಸೂರಿನ ಜನಗಳು ಅವರನ್ನ ಗೆಲ್ಲಿಸ್ತಿದ್ರು. ಈಗ yaduveer wadiyar ಸರತಿ. ಮೈಸೂರಿನ ಜನಗಳು ಏನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಆದರೆ Pratap simhaರಿಗೆ ಈ ರಾಜಮನೆತನದ ಲಾಬಿ ಆಘಾತ ಕೊಟ್ಟಿದೆ. Pratap simha ತಮ್ಮ ಸಾಧನೆಯ ಪಟ್ಟಿಯನ್ನೆಲ್ಲ ಹೇಳಿದ್ದಾರೆ, ಅದನ್ನು ಮಾಡಿಯೂ ಇದ್ದಾರೆ. ಆದರೆ ರಾಜಕಾರಣದಲ್ಲಿ ಇದು ಲೆಕ್ಕಕ್ಕೆ ಬರಲಿಲ್ಲ. ಏನೇ ಸಾಧನೆ ಮಾಡಿದ್ರೋ, ಏನೇ ಕೆಲಸ ಮಾಡಿದ್ರೋ ಕೊನೆಗೆ ಎಲೆಕ್ಷನ್ ಟೈಮ್ನಲ್ಲಿ ಈ ರಾಜಕೀಯನೇ ನಡೆಯೋದು. ಯಾರು ಎಷ್ಟು ಪ್ರಭಾವಿಯಾಗಿದ್ದಾರೆ, ಯಾರು ಎಷ್ಟು ಪಾಲಿಟಿಕ್ಸ್ ಮಾಡ್ತಾರೆ, ಯಾರು ಹೆಚ್ಚು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅದೇ ವರ್ಕ್ ಆಗುತ್ತೆ. ಕೊನೆಗೆ ಈಗ ವರ್ಕ್ ಆಗಿದ್ದು ಅದೇ. 2 ಬಾರಿ ಸಂಸದರಾಗಿದ್ದ pratap simha 28 ಸಂಸದರ ಪೈಕಿ ಯಾರೂ ಮಾಡದ ಸಾಧನೆ ಕೆಲಸ ಮಾಡಿದ್ರು. ಆದರೂ ತನ್ನ ಟಿಕೆಟನ್ನು ಕಳೆದುಕೊಂಡಿದ್ದಾರೆ. ಏನೇ ಆದರೂ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳದೆ yaduveerಗೆ ಸಪೋರ್ಟ್ ಮಾಡ್ತೀನಿ, ಬನ್ನಿ ಜೊತೆಯಲ್ಲಿ ಕೆಲಸ ಮಾಡೋಣ ಅಂದರು. ಇವತ್ತು ಮೈಸೂರಿನ ಜನಗಳನ್ನ ಗೆದ್ರು. Pratap simha ಇಂಡಿಪೆಂಡೆಂಟ್ ಆಗಿ ನಿಂತಿದ್ರೆ yaduveerಗೆ ಫೈಟ್ ಕೊಡ್ಬೋದಿತ್ತು. ಆದರೆ ತಮ್ಮ ಪಕ್ಷ ನಿಷ್ಠೆಯನ್ನ ಬಿಡಲಿಲ್ಲ. ಇಲ್ಲಿ ಪಕ್ಷ ಅಂತ ಅಲ್ಲ, ವ್ಯಕ್ತಿಯ ಕೆಲಸಗಳನ್ನ ಗುರುತಿಸಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.